ನಾವು ನೈತಿಕತೆ ನಾವು ತೆಗೆದುಕೊಂಡಿಲ್ಲ. ನಾವು ಅದು ಡಿಸಿಷನ್ ತಗೋಬೇಕಲ್ಲ. ನಮ್ಮ ಮೇಲೆ ಆರೋಪ ಬಂದಿದೆ, ನಾವು I am ready to resign, let the court prove ಆಗಲಿಲ್ಲ ಅಂದ್ರೆ ಮತ್ತೆ ಬಂದು ಕೂತ್ಕೊಳ್ತೀವಿ ಅಂತ ಅವರು ಮುಂದೆ ಬರ್ಬೇಕು.
ಹೋರಾಟ ಮಾಡ್ತಾರೆ,
ಎಲ್ಲ ಕಡೆನೂ JDS ಇದೆ, ಎಲ್ಲಿಲ್ಲ ಅಂತ ಹೇಳಿ. ಇವಾಗ ಮೂಡ ಎಲ್ಲ ನಮ್ಮ ಪಾರ್ಟಿಯವರು ಮುಂದೆ ಬಂದು ಎಲ್ಲ ಮಾತಾಡ್ತಾರೆ. ಇವಾಗ ನಿನ್ನೆ ಇಲ್ಲಿಂದ ಹೋಗಿದ್ದಾರೆ ಅಶೋಕ್ ಅವರು, ಅಲ್ಲಿ ನಮ್ಮ ಪಾರ್ಟಿಯವರು ಇದ್ರಲ್ಲ. Nowhere we are taking a back step. We are there with BJP. BJP.
Sir, Kolar ಜಿಲ್ಲೆಯಲ್ಲಿ ನಾಲ್ಕು ಕಾಂಗ್ರೆಸ್ ಶಾಸಕರು, ಇಬ್ಬರು ಕಾಂಗ್ರೆಸ್ MLC ಇದ್ದಾರೆ. ಕಳೆದ ಒಂದು ವರ್ಷದಿಂದ ಏನಾದರೂ ಅಭಿವೃದ್ಧಿ ಆಗಿದೆ ಕೋಲಾರ ಜಿಲ್ಲೆಯಲ್ಲಿ ನೀವು ನೋಡ್ದಂಗೆ?
ನನಗಿಂತ ಜಾಸ್ತಿ ನಿಮಗೆ ಗೊತ್ತು ಏನೇನಾಗಿದೆ. ಇವಾಗ ನಿನ್ನೆ ಇದು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು ಮತ್ತು ಇದ್ರದ್ದು ಒಂದು ವೆಹಿಕಲ್ ಡಿಸ್ಟ್ರಿಬ್ಯೂಷನ್ ಮಾಡಬೇಕು ಅಂತ ಏನೋ ಒಂದು ಇದು ಮಾಡಿದ್ರು. ಅದನ್ನು ಡೇಟ್ ಕೊಟ್ಕೊಂಡು ಹೋಗ್ತಾನೆ ಇದೆ. ಆ ವೆಹಿಕಲ್ಸ್ ಬಂದು ಸುಮಾರು 4 ತಿಂಗಳಾಗಿದೆ, 4-5 ತಿಂಗಳಾಗಿದೆ. ಅದನ್ನು ಪಾರ್ಕ್ ಮಾಡ್ಕೊಂಡಿಟ್ಟಿದ್ದಾರೆ. ಕಾಂಗ್ರೆಸ್ ಅವರು ಇವತ್ತವರೆಗೂ ಅದಕ್ಕೆ ಡೇಟ್ ಕೊಟ್ಟಿಲ್ಲ. ನಿನ್ನೆ ಇವ್ರು ಡಿಪಾರ್ಟ್ಮೆಂಟ್ ಅವ್ರು ಮಾತಾಡಿದಾಗ, ಸರ್ ಇನ್ನೂ ಡೇಟ್ಸ್ ಕೊಟ್ಟಿಲ್ಲ, ಅದಕ್ಕೆ ನಾವು ಡಿಸ್ಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ. ಬಟ್ ಅದರಲ್ಲೂ ಟೆಕ್ನಿಕಲ್ ಆಗಿ ಏನಾಗಿದೆ ಅಂದರೆ, ಒಂದು ತಿಂಗಳ ಹಿಂದೆವರೆಗೂ ನಮ್ಗೆ ಇದಿತ್ತು ಕೋಡ್ ಆಫ್ ಕಾಂಡಕ್ಟ್. ಅದಾದಮೇಲೆ ಅದೇನೋ 2 ಟೈರ್ ಫಿಕ್ಸ್ ಮಾಡಬೇಕಾಗಿತ್ತು, ಆ ಟೈರ್ ಫಿಕ್ಸ್ ಮಾಡಿದ್ದಾರೆ, ಅದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳ್ತಾರೆ. ಕಾಂಗ್ರೆಸ್ ನೀವು ಹೇಳ್ದಂಗೆ ಡೆವಲಪ್ಮೆಂಟ್ ವರ್ಕ್ಸ್ ಏನು ಬರಬೇಕು ಅದನ್ನು ಮಾಡೋಕ್ಕೆ ಅವರು ಮುಂದೆ ಆಗಬೇಕೇ ಹೊರತು ನಾವು ಮುಂದೆ ಅದನ್ನು ನೀವು ಇದು ಮಾಡ್ತಾ ಇಲ್ಲ ಅಂತ ಹೇಳ್ಬೋದೇ ಹೊರತು.
ಅಲ್ಲ ಸರ್, ಡೆವಲಪ್ಮೆಂಟ್ ಆಗಿದೆ ಏನಾದರೂ ಒಂದು ವರ್ಷದಿಂದ ಅಂತ? ಯಾಕೆಂದ್ರೆ ಕಾಂಗ್ರೆಸ್ ಸರ್ಕಾರ ಇದೆ.
ನೀವು ಗಮನಿಸಿದಂತೆ ಸರ್.
ಇವಾಗ ನಿಮಗೆ ಗೊತ್ತು ಯಾವ ಡೆವಲಪ್ಮೆಂಟ್ ಆಗಿದೆ ಅಂತ ನೀವು ಹೇಳಿ ನನಗೆ. ನಾನು ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ರಸ್ತೆಗಳಾಗಲಿ.
ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ಡೆವಲಪ್ಮೆಂಟ್ಸ್ ಆಗಿಲ್ಲ.
ಸರ್, ಉಸ್ತುವಾರಿ ಸಚಿವರು ಬಂದು 2 ತಿಂಗಳಾಗಿದೆ ಸರ್ ಜಿಲ್ಲೆಗೆ.
KDP meeting ಇವಾಗ ಚಿಕ್ಕಬಳ್ಳಾಪುರಲ್ಲಿ ಆಗಿದೆ, ಒಂದು 3-4 ದಿನ ಇದೆ. ಬಟ್ ಇಲ್ಲಿ ನೀವು ಹೇಳ್ತಾ ಇರೋದು ಕರೆಕ್ಟೇ, KDP meeting ಆಗಿಲ್ಲ ಅಂತ. KDP meeting ಬಂದು ಮಾಡಬೇಕಾಗಿರೋದು ಯಾರು? District incharge minister. District incharge minister ಬರೋಕ್ಕೆ ರೆಡಿ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗುತ್ತೆ? Because he is the head of the meeting. ಅವರು ನೇತೃತ್ವದಲ್ಲಿ ಮೀಟಿಂಗ್ ನಡೀಬೇಕು, ಅವ್ರು ಬಂದು ಮಾಡಬೇಕು.
ಸರ್, ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ.
ಹಿನ್ನಡೆ ಆಗೇ ಆಗಿದೆ ಅಂತ ಹೇಳ್ತಾ ಇದ್ದೀವಿ ನಾವು. ಇವತ್ತಿಂದ ಅಲ್ಲ, ನಾವು ಎಲೆಕ್ಷನ್ ಏನು ಸ್ಟಾರ್ಟ್ ಆದ ಆವಾಗಿಂದ ಹೇಳ್ತಾನೆ ಇದ್ದೀವಿ. ಯಾಕೆಂದರೆ ಫಂಡ್ಸ್ ಎಲ್ಲ ಅದಕ್ಕೆ ಡೈವರ್ಟ್ ಮಾಡ್ತಾ ಇದ್ದಾರೆ. ಡೈವರ್ಟ್ ಮಾಡಿದಾಗ ಇನ್ನು ಡೆವಲಪ್ಮೆಂಟ್ ವರ್ಕ್ಸ್ ಕುಂಠಿತ ಆಗೇ ಆಗಿದೆ. ಅದರಿಂದ ನಾವು ಸರ್, ನಾನು ಇವತ್ತು ಒಂದು ಮಾತು ಹೇಳ್ತೀನಿ. ಬಿಜೆಪಿ ನಾಯಕರಾದ್ರೂ ಆಗಲಿ, ಜೆಡಿಎಸ್ ನಾಯಕರಾದ್ರೂ ಆಗಲಿ, ನಾವು we accept cooperation from Congress elected MLAs and MLCs. ನಾವು ಇವಾಗ ಎಲೆಕ್ಷನ್ ಫೇಸ್ ಮಾಡಿ ಗೆದ್ದಿರೋದು ಏನಕ್ಕೆ? ಜನಕ್ಕೆ ಒಳ್ಳೇದಾಗಬೇಕು. ಅದು ಅವ್ರ ಸಹಕಾರನೂ ಬೇಕು.
ಕೊಡ್ತಾ ಇದ್ದಾರೆ ಸರ್ ಕಾಂಗ್ರೆಸ್ ಅವರು?
ಏನು ಕೋಲಾರ ಶಾಸಕರು ನಾನು ಸಹಕಾರ ಮಾಡ್ತೀವಿ, ನಮ್ಮ ಕಡೆಯಿಂದ ಸಂಸದರಿಗೆ ಸಹಕಾರ ಇದೆ ಅಂದ್ರೆ ನಾನು ಅದನ್ನು welcome ಮಾಡ್ತೀನಿ, ಅವ್ರಿಗೆ thanks ಹೇಳ್ತೀನಿ. ಯಾಕಂದ್ರೆ ಒಟ್ಟಾಗಿ ಕೆಲಸ ಮಾಡಿದ್ರೇನೆ ಆಗೋದು. ಇವಾಗ ಏನು ನಾವು ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸು ಸ್ಕೀಮ್ಸು ತರ್ತೀವೋ, ಅದು ಅನುಷ್ಠಾನ ಬರೋದು ಸ್ಟೇಟ್ ಗೌರ್ಮೆಂಟ್ ಇಂದಾನೆ. ಸೊ ಅವರು ನಮಗೆ ಸಹಕಾರ ಮಾಡೇ ಮಾಡಬೇಕು, ಮಾಡ್ತಾರೆ ಅಂತ ಒಂದು ನಂಬಿಕೆ ಇದೆ.
ಸರ್, BGML ನಡೀತಾ ಇದೆ sir central government.
Sir, BGML ಏನಾಗಿದೆ ಅಂದ್ರೆ, ಇವಾಗ ಮೌಂಡ್ಸ್ ಅಂತ ಏನಿದೆ, ಅಂದ್ರೆ ಮಣ್ಣು ತೆಗೆದು ಆಚೆ ಹಾಕ್ತಾರೆ, ಅದನ್ನ ಫಿಲ್ಟರ್ ಮಾಡಿ ಅದರಲ್ಲಿ ಬಂಗಾರ ಸಿಗುತ್ತೆ. ಒಂದು ಟನ್ ಮಣ್ಣು ಫಿಲ್ಟರ್ ಮಾಡಿದ್ರೆ 0.5 ಗ್ರಾಮ್ಸ್ ಬಂಗಾರ ಸಿಗುತ್ತೆ ಅಂತ ಹೇಳ್ತಾರೆ. ಅದು ಅಷ್ಟು ಈಸಿ ಪ್ರೋಸೆಸ್ ಅಲ್ಲ, ಯಾಕೆಂದ್ರೆ ಸುಮಾರು ಬಹಳ ಇದಿದೆ, ಆ ಡ್ಯೂನ್ಸು ಅದು ಏನಂತಾರೋ ಅದನ್ನ ಫಿಲ್ಟರ್ ಮಾಡ್ಬೇಕಂದ್ರೆ ಅಷ್ಟು ಮತ್ತೆ ಜಾಗ ಬೇಕಾಗುತ್ತೆ. ಆಮೇಲೆ 0.5 ಗ್ರಾಮ್ಸ್ ಸಿಗುತ್ತೆ ಅಂದ್ರೆ ಇವಾಗ ಅದಕ್ಕೆ ಖರ್ಚಾಗೋದು 2,500 ರೂಪಾಯಿ ಅಂತಾರೆ ಒಂದು ಟನ್ ಮಣ್ಣು ಫಿಲ್ಟರ್ ಮಾಡೋದು. ಸೊ ಅದನ್ನ ಫಿಲ್ಟರ್ ಮಾಡಿ ಸಿಕ್ಕರೆ ನಮ್ಗೆ 0.5 ಗ್ರಾಮ್ಸ್ ಇವತ್ತು ರೇಟ್ ಮೇಲೆ ಅಂದ್ರೆ 500 ರೂಪಾಯಿ ಒಂದು ಟನ್ ಫಿಲ್ಟರ್ ಮಾಡಿ ಸಿಗುತ್ತೆ. ಬಟ್ ಅದನ್ನ ಟ್ರಾನ್ಸ್ಪೋರ್ಟ್ ಮಾಡೋದು, ಬೇರೆ ಕಡೆ ಹಾಕೋದು, ಮತ್ತೆ JCBಗಳು ಅದನ್ನೆಲ್ಲ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಸುಮಾರು ಒಂದು 15 ದಿನ ಹಿಂದೆ ಕುಮಾರಸ್ವಾಮಿ ಅವ್ರ ಜೊತೆ ಕೂತ್ಕೊಂಡಾಗ ನಾನು, ಕುಮಾರಸ್ವಾಮಿ ಅವರು ಮತ್ತೆ ಟೆಕ್ನಿಕಲ್ ಟೀಮ್ ಏನ್ ಬಂದಿದ್ರು ಅವ್ರಿಗೆ ಕೇಳಿದ್ವಿ. ಅದೆಲ್ಲ ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡಿ ಅಕಸ್ಮಾತ್ ಅದು ಫೀಸಿಬಲ್ ಆದ್ರೆ ಅದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸರ್, ಈಗ KGF ಗಣಿಗಳಲ್ಲಿ ತುಂಬಾ ಹಾಳಾಗಿ ಹೋಗಿವೆ.
ನಿತಿನ್ ಗಡ್ಕರಿ ಸರ್ ಮೀಟ್ ಮಾಡಿದಾಗ, ಬಟ್ ಕಿಶನ್ ರೆಡ್ಡಿ ಅವರು ಹೈದರಾಬಾದಲ್ಲಿ ಅವ್ರು ಮೀಟ್ ಮಾಡಕ್ ಆಗ್ಲಿಲ್ಲ. ಸೊ ಇದು ಈ ಸೆಷನ್ ಸ್ಟಾರ್ಟ್ ಆಗೋವಾಗ ಇದನ್ನ ಅದ್ರ ಬಗ್ಗೆನೂ ಮಾತಾಡ್ತೀನಿ. ಸೋಮವಾರ 5 ಯೂನಿಯನ್ಸ್ ಇದೆಯಂತೆ BGML, 5 unions ಅವ್ರನ್ನೂ ಕರೆಸಿದ್ದೀನಿ. ಅದ್ರ ಜೊತೆ ಅವ್ರು ಯಾರು ಇನ್ಚಾರ್ಜ್ OSD ಅಂತ ಯಾರೋ ಒಬ್ಬರಿದ್ದಾರೆ, ಆಫೀಸರ್ ಆನ್ ಸ್ಪೆಷಲ್ ಡ್ಯೂಟಿ, ಅವ್ರನ್ನೂ ಕರೆದಿದ್ದೀನಿ. ಈ 5 ಜನ ಯೂನಿಯನ್ಸ್ ಅವ್ರ ಏನ್ ಬೇಡಿಕೆ ಇದೆ, ಏನ್ ಆಗ್ಬೇಕು ಅಂತ ಒಂದು, ಯಾಕಂದ್ರೆ ಒಬ್ರು ಒಂದು ಹೇಳ್ತಾರೆ, ಸ್ವಲ್ಪ ಕೂತ್ಕೊಂಡು ನೀವು ನನ್ನ ಕೂತ್ಕೊಂಡು ಮಾತಾಡಿ, ಆಮೇಲೆ ಅದು ಹೋಗಿ ಅವರು ಇವರೆಲ್ಲರೂ ಕೂತ್ಕೊಂಡಾಗ ರಿಪೋರ್ಟ್ ಅದ್ರ ಜೊತೆ ಹೈಕೋರ್ಟ್ ಅಲ್ಲಿ ಒಂದು 3,700 ಏನು ಎಂಪ್ಲಾಯೀಸ್ ಇದ್ದಾರೆ, ಅವ್ರಿಗೆ VRS.
ಯಾಕಂದ್ರೆ ಹೋದ ಇದರಲ್ಲಿ 2020ರಲ್ಲಿ ಕೋವಿಡ್ ಏನು ಬಂದಿದ್ದಲ್ಲ, ಸ್ವಲ್ಪ ಕೈ ತಪ್ಪಿತ್ತು. ಈ 5 ವರ್ಷ ನರೇಂದ್ರ ಮೋದಿ ಅವರು ಹೇಳಿದಾರೋ ಮೂರನೇ ಸ್ಥಾನಕ್ಕೆ ತಂದಿರ್ತೀನಿ ಆರ್ಥಿಕವಾಗಿ ಅಂತ, ಅದು ಹಾಗೆ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವರೇ ಪ್ರಧಾನಿ ಆಗಿರ್ತಾರೆ ಸರ್ 5 ವರ್ಷ.
ಅವರೇ. ಮತ್ತೆ ಇನ್ನೊಂದು ಏನು, ಇವಾಗ ನಮ್ಮ ಈ ಇನ್ನೊಂದು ಲಾಸ್ಟ್ ಇದೊಂದು ಹೇಳ್ತೀನಿ. ಈ MLA MP election ಅಲ್ಲಿ ಏನು ಒಂದು ಸಹಕಾರ ಕೊಟ್ಟರು ಬಿಜೆಪಿ ಮತ್ತೆ JDS ಮುಖಂಡರು, ಮಾಲೂರಲ್ಲಿ ರಾಮೇಗೌಡರು ಮತ್ತೆ ನಮ್ಮ ನಮ್ಮ ಮಂಜುನಾಥ್ ಅವರು ಮತ್ತೆ ಹೂಡಿ ವಿಜಯ್ ಅವರು, ಮತ್ತೆ KGF ಅಲ್ಲಿ ನಮ್ಮ JDS ಕಾರ್ಯಕರ್ತರು ಕೆ ರಾಜೇಂದ್ರನ್ ಅವರಾಗಲಿ, ಮತ್ತೆ ಮೋಹನ್ ಕೃಷ್ಣ ಅವರಾಗಲಿ, ನಮ್ಮ BJP ಸಂಪಂಗಿ ಅವರಾಗಲಿ.